ಹಾಯ್ ಎಲ್ಲರಿಗೂ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೇಗ ಬೇಗ ಮನೆ ಕ್ಲೀನ್ ಮಾಡಿಕೊಂಡು ಬೇಗನೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಆಗಲಿಲ್ಲ, ಯಾಕಂದರೆ ಹೊರಗಡೆ ವಾಲ್ ಹತ್ರ ವಾಷರ್ ಹೋಗ್ಬಿಟ್ಟಿತ್ತು. ಹಾಗಾಗಿ ಅದು ಲೀಕ್ ಆಗ್ತಾಯಿತ್ತು, ನೀರು ತುಂಬಾ ಹೋಗ್ತಾಯಿತ್ತು. ಹಾಗಾಗಿ ಯಾಕಂದರೆ ಪಕ್ಕದ ಮನೆ ಪಾಪು ಇರೋದ್ರಿಂದ ಅದು ಓಡಾಡ್ತಾನೆ ಇರುತ್ತೆ ಪಾಪು, ಏನಾದರೂ ಜಾರಿ ಬಿದ್ದುಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಓನರ್ಗೆ ಕಾಲ್ ಮಾಡಿಬಿಟ್ಟು ಈ ಥರ ಲೀಕ್ ಆಗ್ತಿದೆ ಅಂತ ಹೇಳಿದೆ. ಅವ್ರು ಆವಾಗಲೇ ಬಂದುಬಿಟ್ಟು ಸರಿ ಮಾಡಿಬಿಟ್ಟು ಹೋದರು. ಮತ್ತು ನೆಕ್ಸ್ಟ್ ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಪೂಜೆಗೆ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಸ್ನಾನ ಮಾಡೋಕ್ಕೆ ಅಂತ ಗೀಝರ್ ಆನ್ ಮಾಡೋಕ್ಕೆ ಹೋದೆ. ಗೀಝರ್ ಆನ್ ಆಗಿದ ತಕ್ಷಣ ಕರೆಂಟು ಹೋಗಿಬಿಡ್ತು. ಎಡವಟ್ಟು ಮೇಲೆ ಎಡವಟ್ಟು ಆಗ್ತಾನೇ ಇತ್ತು. ಆಮೇಲೆ ಮತ್ತೆ ನಾನು ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿಬಿಟ್ಟು ಈ ಥರ ಕರೆಂಟ್ ಹೋಗ್ಬಿಟ್ಟಿದೆ ಅಂತ ಹೇಳಿದೆ. ಅವರು ಬಂದುಬಿಟ್ಟು ಓನರ್ನ ಕರ್ಕೊಂಡೋಗಿ ಈ ಥರ ಕರೆಂಟ್ ಹೋಗಿದೆ ಅಂತ ನೋಡಿದಾಗ ಅಲ್ಲಿ ವೈರ್ ಸುಟ್ಟೋಗ್ಬಿಟ್ಟಿತ್ತು. ಅದನ್ನು ಸರಿ ಮಾಡಿಸ್ಬಿಟ್ಟು ಅವರು ಕೆಲ್ಸಕ್ಕೆ ಹೋದರು. ನಾನು ಸ್ನಾನ ಮಾಡಿಕೊಂಡು ಈಗ ಪೂಜೆಗೆ ಕೂತ್ಕೊಂಡೆ. ಯಾಕೋ ಇತ್ತೀಚೆಗೆ ತುಂಬಾ ತೊಂದರೆಗಳಾಗ್ತಾಯಿದೆ, ತೊಂದರೆ ಮೇಲೆ ತೊಂದರೆ ಆಗ್ತಾನೇ ಇದೆ, ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಅಂತ ಅಂದಾಗ ಈ ಥರ ಎಲ್ಲ ಆಗ್ತಾನೇ ಇರುತ್ತೆ. ಎಲ್ಲ ಟೈಮು ಒಳ್ಳೆಯದು ಇರಲ್ಲ, ಎಲ್ಲ ಟೈಮು ಕೆಟ್ಟದ್ದು ಇರಲ್ಲ. ಒಂದೊಂದು ಟೈಮು ಒಳ್ಳೆಯದಾದರೆ ಒಂದೊಂದು ಟೈಮ್ ಕೆಟ್ಟದ್ದಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅದು ನಮ್ಮ ಕೈಲಿ ಇರಲ್ಲ. ನೆಕ್ಸ್ಟ್ ಇವಾಗ ನಾನು ಪೂಜೆಗೆ ಕೂತ್ಕೊಂಡೆ. ನಾನು ಪೂಜೆಗೆ ಕೂತ್ಕೊಂಡಾಗ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಅದರಲ್ಲೂ ನಾನು ಪೂಜೆಗೆ ಕೂತ್ಕೊಂಡ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ. ನಾನು ತುಂಬ ನಿಧಾನ ಪೂಜೆ ಮಾಡೋದು, ಯಾಕಂದರೆ ನನ್ನ ಮನ್ಸಿಗೆ ಸಮಾಧಾನ ಆಗೋ ರೀತಿ ನಾನು ಪೂಜೆ ಮಾಡ್ತೀನಿ. ಹಾಗಾಗಿ ನಿಧಾನಕ್ಕೆ ಮಾಡೋಣ ಅಂದ್ಕೊಂಡು ನಿಧಾನಕ್ಕೆ ಪೂಜೆ ಮಾಡ್ತಾಯಿದ್ದೆ. ಏನಿಲ್ಲ, ನೆನ್ನೆನೇ ಹೂವೆಲ್ಲನೂ ತಂದುಬಿಟ್ಟು ನಾನು ಕಟ್ಟಿ ಎತ್ತಿಟ್ಕೊಂಡಿದ್ದೆ. ರಾತ್ರಿ ಸಂಜೆನೇ ದೇವ್ರ ಪಾತ್ರೆ ಎಲ್ಲನೂ ತೊಳ್ಕೊಂಡು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ನೀಟ್ ಮಾಡಿ ಎತ್ತಿಟ್ಕೊಂಡಿದ್ದೆ ಪೂಜೆಗೆ ಅಂತ. ಹಾಗಾಗಿ ನಾನು ರಾತ್ರಿ ಮಲಗಬೇಕಾದ್ರೂ ಅಂದ್ಕೊಂಡೆ, ಬೇಗನೆ ನಾಳೆ ಬೇಗನೆ ಎದ್ಬಿಟ್ಟು ಪೂಜೆ ಮಾಡಿಬಿಡೋಣ, ಇಲ್ಲಾಂದರೆ ಸಂಜೆ ಮಾಡಬೇಕಾಗುತ್ತೆ ಅಂತ ಅಂದ್ಕೊಂಡೆ. ಅಂತೂ ಅದಾಗಲೇ ಇಲ್ಲ, ಸಂಜೆನೇ ಮಾಡೋ ರೀತಿ ಆಯಿತು. ಇವಾಗ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಪೂಜೆ ಮಾಡ್ತಾಯಿದ್ದೀನಿ ಅಂತ. ನಾನು ಯಾವಾಗ್ಲೂ ಅಷ್ಟೇ ಈ ಕಳ್ಸಕ್ಕಿಡೋ ಕಾಯಿಗೆ ನಾನು ಅರ್ಶಿನ ಹಚ್ಬಿಟ್ಟು ಅದಕ್ಕೆ ನೀಟಾಗಿ ಕುಂಕುಮ ಹಚ್ಬಿಟ್ಟು ಇಡ್ತೀನಿ. ನೋಡಿದ್ರಿ ನೀವು ಆಗಲೇ ನಾನು ಯಾವ ರೀತಿ ಕುಂಕುಮ ಹಚ್ಚಿದೆ ಅಂತ. ಮೊದಲಿಗೆ ತೆಂಗಿನಕಾಯಿಗೆ ಅರ್ಶಿನ ಹಚ್ಬಿಟ್ಟು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ನ ಬಿಡಿಸ್ಕೊಬಿಟ್ಟು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಅದಾದಮೇಲೆ ತೆಂಗಿನಕಾಯಿ ಮೇಲೆ ಅರ್ಶಿನ ಹಚ್ಚಿದ್ವಲ್ಲ ಅದ್ರ ಮೇಲೆ ಇಟ್ಬಿಟ್ಟು ನೀಟಾಗಿ ಕುಂಕುಮ, ಕೆಂಪು ಕುಂಕುಮನ ನೀಟಾಗಿ ಹಚ್ಚಿದರೆ ಆಯಿತು.
ಮತ್ತು ನಾನು ಈ ಹೂವನ್ನ ಅಷ್ಟೇ ನಾನು ಬಿಡಿ ಹೂ ತಂದುಬಿಟ್ಟು ನಾನು ಸಂಜೆನೇ ಕಟ್ಟಿ ಎತ್ತಿಟ್ಕೊಂಡಿದ್ದೆ ಪೂಜೆಗೆ ಅಂತಲೇ. ರಾತ್ರಿ ಎಲ್ಲನೂ ಆಲ್ಮೋಸ್ಟು ನಾನು ಪೂಜೆ ನಾಳೆ ಅಂತ ಅಂದಾಗಲೇ ನೀ ರಾತ್ರಿಯೇ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ನಾನು ದೇವ್ರ ಮನೆ ನೆಕ್ಸ್ಟ್ ಡೇ ನನಗೆ ದೇವ್ರ ಮನೆ ಕೆಲಸ ಅಷ್ಟಿರಲ್ಲ. ಇವತ್ತಂತೂ ಸಂಜೆ ಟೈಮ್ ತುಂಬಾ ಮಳೆ ಬಂದುಬಿಡ್ತು. ಮನೆ ಮುಂದೆ ಎಲ್ಲ ನೀರು ಹಾಗೆ ನಿಂತ್ಕೊಬಿಟ್ಟಿತ್ತು. ನಾನು ಕ್ಲೀನ್ ಮಾಡಿದೆ, ಅದೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿದೆ. ಮತ್ತೆ ಮಳೆ ಬಂದುಬಿಡ್ತು, ಮತ್ತೆ ಹಾಗೆ ನಿಂತ್ಕೊಡ್ತು. ನನಗಂತೂ ಇವತ್ತು ಸಖತ್ತು ಕೆಲಸ ಆಗಿಬಿಡ್ತು, ತುಂಬ ಕೆಲಸ ಆಗಿಬಿಡ್ತು. ಹಾಗಾಗಿ ನಾನು ಪೂಜೆ ಮಾಡೋದು ತುಂಬಾ ಲೇಟ್ ಆಯಿತು. ಇವತ್ತು ಕೆಲಸದ ಮೇಲೆ ಕೆಲಸ, ಯಾಕೋ ಗೊತ್ತಿಲ್ಲ. ಒಂದು ಕೆಲಸ ಮಾಡ್ತು ಅಂದರೆ ಇನ್ನೊಂದು ಕೆಲಸ ಆಲ್ರೆಡಿ ರೆಡಿ ಇರ್ತಿತ್ತು. ರಂಗೋಲಿ ಬಿಟ್ಟು ಅದ್ರ ಮೇಲೆ ಕಳಸ ಇಡೋದನ್ನ ನಾನು ಇವಾಗ ಅಭ್ಯಾಸ ಮಾಡ್ಕೊಂಡಿರೋದು. ನಾನು ಮುಂಚೆ ಎಲ್ಲ ಹಾಗೇ ಇಡ್ತಾಯಿದ್ದೆ. ನನಗೆ ಏನು ರಂಗೋಲಿ ಅಷ್ಟು ಬರಲ್ಲ, ನನಗೆಲ್ಲೋ ಕೆಲವು ಒಂದೊಂದು ಬರುತ್ತೆ ಅಷ್ಟೇ, ಅದರಲ್ಲೇ ನಾನು ಮ್ಯಾನೇಜ್ ಮಾಡ್ತೀನಿ. ಹಾಗೆಯೇ ಗೌರಿ ಗಣೇಶ ಹಬ್ಬ ಹತ್ತಿರ ಬರ್ತಾ ಇದೆ. ಅಡ್ವಾನ್ಸಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ರಂಗೋಲಿ ಬಿಟ್ಟಿದ್ದೀನಿ ಅಂತ. ಸಿಂಪಲ್ಲಾಗಿ ಬಿಟ್ಟೆ, ನನಗೆ ಅಷ್ಟು ನೀಟಾಗಿ ರಂಗೋಲಿ ಬಿಡೋಕ್ಕೆ ಬರಲ್ಲ. ಗೌರಿ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಾನಿವತ್ತು ಬೆಲ್ಲದನ್ನ ಇಲ್ಲ ಅಂದರೆ ಪಾಯಸ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ ದೇವ್ರಿಗೆ ಇಡೋಕ್ಕೆ. ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಅರ್ಜೆಂಟಲ್ಲೆಲ್ಲ ಕೆಲಸ ಮುಗಿದ್ಬಿಡ್ತು. ನನಗೆ ತುಂಬಾ ಕೆಲಸ ಆಗಿತ್ತು, ಡಬಲ್ ಕೆಲಸ ಮಾಡಿರೋದ್ರಿಂದ ಅದೇನು ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಇನ್ನು ಪೂಜೆ ಮಾಡೋಕ್ಕೂ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ನಾನು ಇವಾಗ ಲಕ್ಷ್ಮಿ ಹತ್ರನೂ ಅಷ್ಟೇ ರಂಗೋಲಿ ಬಿಡಿಸಿ ಅಲ್ಲಿ ಒಂದು ದೀಪನ ಹಚ್ಚಿ ಇಟ್ಟೇ ಇಟ್ಟಿರ್ತೀನಿ. ಅದು ಲಕ್ಷ್ಮೀ ಕಡೆಗೆ ಮುಖ ಮಾಡಿ ದೀಪನ ಹಚ್ಚಿ ಇಟ್ಟರೆ ಒಳ್ಳೆ. ಪೂಜೆನ ನನಗೆ ಗೊತ್ತಿರೋ ರೀತೀಲಿ ನಾನು ಮಾಡ್ತೀನಿ. ನನಗೆ ಅಂದರೆ ನನಗೆ ಮನಸ್ಸಿಗೆ ಸಮಾಧಾನ ಅನಿಸೋ ರೀತೀಲಿ ನಾನು ಪೂಜೆನ ಮಾಡ್ತೀನಿ. ಯಾ ಈ ಪೂಜೆ ಮಾಡಿದ ದಿನ ಅಂತೂ ನನಗೆ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ.
नमस्तेऽस्तु महामायि श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते। नमस्ते गरुडारूढे कोलासुरभयङ्करे सर्वपापहरे देवी महालक्ष्मी नमोऽस्तु ते। सर्वज्ञे सर्ववरदे सर्वदुष्टभयङ्करे सर्वदुःखहरे देवी महालक्ष्मी नमोऽस्तु ते। सिद्धिबुद्धिप्रदे देवी भुक्तिमुक्तिप्रदायिनी मन्त्रमूर्ते सदा देवी महालक्ष्मी नमोऽस्तु ते। आद्यन्तरहिते देवी आदिशक्ति महेश्वरी योगज्ञे योगसम्भूते महालक्ष्मी नमोऽस्तु ते। स्थूलसूक्ष्ममहारौद्रे महाशक्ति महोदरे महापापहरे देवी महालक्ष्मी नमोऽस्तु ते। पद्मासनस्थिते देवी परब्रह्मस्वरूपिणी परमेशे जगन्मातः महालक्ष्मी नमोऽस्तु ते। श्वेताम्बरधरे देवी नानालङ्कारभूषिते जगस्थिते जगन्मातः महालक्ष्मी नमोऽस्तु ते। महालक्ष्म्यष्टकं स्तोत्रं यः पठेत् भक्तिमान् नरः सर्वसिद्धिमवाप्नोति राज्यं प्राप्नोति सर्वदा। एककाले पठेन्नित्यं महापापविनाशनं द्विकालं यः पठेन्नित्यं धनधान्यसमन्वितः। त्रिकालं यः पठेन्नित्यं महाशत्रुविनाशनं महालक्ष्मीर्भवेन्नित्यं।